ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ತಾವೆಲ್ಲರೂ ಆ ಘಟನೆಗೆ ಸಾಕ್ಷಿಯಾಗಿದ್ದೀರಾ. ನಾಸಿರ್ ಹುಸೇನ್ ನಮ್ಮ ಅಭ್ಯರ್ಥಿ ಚುನಾವಣೆಯನ್ನು ಗೆದ್ದು ಆಚೆ ಬಂದ ನಂತರ ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಕೂಗಿದ್ದಾರೆ, ನಾಸಿರ್ ಖಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ. ಅದಕ್ಕೆ ನಮ್ಮ ಪಕ್ಕದ ದೇಶಕ್ಕೆ ಹೊಗಳಿದ್ದಾರೆ ಅಂತ ಕಮ್ಯುನಿಟಿಗಾಗ್ಲಿ ನಮ್ಮ ರಾಜಕೀಯ ಪಕ್ಷಕ್ಕಾಗ್ಲಿ ನೀವು ಟಾರ್ಗೆಟ್ ಮಾಡ್ಬೇಕಂತ ಏನಿದೆ? ಇಷ್ಟು ಸುಳ್ಳಿನ ಸುದ್ದಿ, ಇಷ್ಟು ಅಪಪ್ರಚಾರ, ಇಷ್ಟು ದೊಡ್ಡ ಒಂದು ಕಾನ್ಸ್ಪಿರಸಿ ನಾನು ಎಲ್ಲೂ ನೋಡಿಲ್ಲ. ಯಾರಾದ್ರೂ ಇಲ್ಲ, ಯಾರಾದ್ರೂ ಆ ಥರ ಕೂಗಿದ್ರೆ ನೇಣಿಗೆ ಹಾಕಿರಿ. ಇಲ್ಲಿ ಸತ್ರು ನೇಣಿಗೆ ಹಾಕಿದ್ರು ನಾವು ಭಾರತ ದೇಶ ಜಿಂದಾಬಾದ್, ಇಂಡಿಯಾ ಜಿಂದಾಬಾದ್. ಅರ್ಥ ಆಯ್ತಾ? ಇದೆಲ್ಲ ಯಾವುದೋ ಚೀಪ್ ರಾಜಕಾರಣಕ್ಕೋಸ್ಕರ ಯಾರು ಬಂದು ಇದು ಮಾಡೋದು ಸರಿ ಇಲ್ಲ. ಸಮಗ್ರವಾದಂಥ ಒಂದು ತನಿಖೆ ಆಗಲಿ. ಯಾರಾದರೂ ಆ ಥರ ಕೂಗಿದಾದ್ರೆ ನೇಣಿಗಾಕಿ. ಈ ಮಟ್ಟಕ್ಕೆ ರಾಜಕಾರಣ ಆದ ಆದರೆ ಯಾರು ಕೂಡ ಸೇಫ್ ಇಲ್ಲಪ್ಪ. ಈ ಮಟ್ಟಕ್ಕೆ ನಾವೇನು ವಿಷ ಕೂಡ ಸಾಯ ಸತ್ತೋಗ್ಬೇಕಾ, ಬದುಕಬಾರ್ದ? ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ? ಈ ಮಟ್ಟಕ್ಕೆ ತಗೊಂಡು ಹೋಗ್ಬೇಡಿ ದಯವಿಟ್ಟು.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.